ರಾಜ್ಯಕ್ಕೆ ಎಚ್ಚರವನ್ನು ತರಲು ಯತ್ನಿಸಿದರು. ಬೇಡಿಕೆಗಳು: ಭಾರತೀಯ ಭಾರತೀಯ ಕೈಗಾರಿಕೆಗಳನ್ನು ಭಾರತೀಯ ಕೈಗಾರಿಕೆಗಳನ್ನು ಭಾರತೀಯ ಕೈಗಾರಿಕೆಗಳ ಅಭಿವೃದ್ಧಿ, ಸೈನಿಕ ವೆಚ್ಚ ಕಡಿಮೆ ಮಾಡುವುದು, ವ್ಯವಸಾಯದ ಬಗ್ಗೆ ವ್ಯವಸಾಯದ ಬಗ್ಗೆ ಅಧ್ಯಯನ ಮತ್ತು ಪರಿಹಾರ, ಉತ್ತಮ ಶಿಕ್ಷಣ ಉತ್ತಮ ಶಿಕ್ಷಣ ಕೊಡುವುದು.
ನಾಲ್ವಡಿ ಕೃಷ್ಣರಾಜ ಒಡೆಯರ ಸಾಧನೆಗಳಾವುವು?
ಶಿವನಸಮುದ್ರದಲ್ಲಿ ಜಲವಿದ್ಯುತ್ ಸ್ಥಾವರ ಜಲವಿದ್ಯುತ್ ಸ್ಥಾವರ ಸ್ಥಾಪನೆ, ಪ್ರಾಥಮಿಕ ಪ್ರಾಥಮಿಕ ಕೋಲಾರದ ಚಿನ್ನದ ಗಣಿ ಹಾಗೂ ಬೆಂಗಳೂರಿಗೆ ವಿದ್ಯುತ್ ಸರಬರಾಜು, ಪ್ರಾಥಮಿಕ ಶಿಕ್ಷಣ ಶುಲ್ಕ ರದ್ದು, ಹೆಣ್ಣು ಮಕ್ಕಳಿಗೆ ಹೆಣ್ಣು ಮಕ್ಕಳಿಗೆ ಉತ್ತಮ ವಿದ್ಯಾಭ್ಯಾಸ, ಮೈಸೂರಿನಲ್ಲಿ ಮೈಸೂರು ವಿಶ್ವವಿದ್ಯಾಲಯದ ಸ್ಥಾಪನೆ, ಬೆಂಗಳೂರಿನ ಭಾರತೀಯ ವಿಜ್ಞಾನ ಸಂಸ್ಥೆ ಸ್ಥಾಪನೆ, ಕಾವೇರಿ ಕಾವೇರಿ ನದಿಗೆ ಅಣೆಕಟ್ಟು ನಿರ್ಮಾಣ, ರೈಲು ಮಾರ್ಗಗಳ ನಿರ್ಮಾಣ. ಪುನಕ್ಕೆ ಟಿಪ್ಪು ಟಿಪ್ಪುವಿನಿಂದ ಸಹ ಟಿಪ್ಪುವಿನಿಂದ ಸಹನೆ, ಅರ್ಧ ರಾಜ್ಯವನ್ನು ಬಿಟ್ಟು ಕೊಡುವುದು, ಯುದ್ಧ ನಷ್ಟ ಮೂರು ಕೋಟಿ ರೂಪಾಯಿ ಯುದ್ಧ ನಷ್ಟ ಪರಿಹಾರವಾಗಿ ಕೊಡುವುದು, ಯುದ್ಧ ನಷ್ಟ ಪರಿಹಾರ.